ಶಿರೋಳ ಗ್ರಾಮದಲ್ಲಿ ಭರ್ಜರಿ ಗಣೇಶೋತ್ಸವ. ಹೀಗೆ ಓಡ್ತಾ ಇರುವಂತಹ ಎತ್ತುಗಳು, ಕಬಡ್ಡಿ ಕಬಡ್ಡಿ ಅಂತ ಪೈಪೋಟಿಗೆ ಬಿದ್ದ ಯುವಕರ ತಂಡ. ಅಂದಹಾಗೆ ಈ ರೀತಿಯ ದೃಶ್ಯಗಳು ಕಂಡು ಬಂದದ್ದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದಲ್ಲಿ. ಇಲ್ಲಿನ ಮಡ್ಡೆಪ್ಪಗೋಳ ತೋಟದಲ್ಲಿ ಶ್ರೀ ಮಾರುತೇಶ್ವರ ಯುವಕ ಮಂಡಳಿಯಿಂದ ಶ್ರೀ ಗಣೇಶ ಚತುರ್ಥಿ ಆಚರಿಸಲಾಗಿದೆ. ಈ ವೇಳೆ ಗ್ರಾಮೀಣ ಕ್ರೀಡೆಗಳು ಆದ ತೆರಬಂಡಿ ಹಾಗೂ ಕಬಡ್ಡಿ ಸ್ಪರ್ಧೆ ನೋಡುಗರ ಗಮನ ಸೆಳೆದಿದ್ದಾವೆ. ಭಕ್ತಾದಿಗಳಿಗಾಗಿ ಕೀರ್ತನೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಕೂಡ ಜರುಗಿದ್ದಾವೆ. ಇದೇ ವೇಳೆ ವೆಂಕಣ್ಣ ಅವರು ಮಾತನಾಡಿ, ಸುಮಾರು ವರ್ಷಗಳಿಂದ ಮಾರುತೇಶ್ವರ ಯುವಕ ಮಂಡಳಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಮಾಡುತ್ತಾ ಬಂದಿರುವುದಾಗಿ ಹೇಳಿದ್ರು. ಇನ್ನು ಹಿರಿಯರು, ಯುವಕರು, ಮುಖಂಡರು ಉಪಸ್ಥಿತರಿದ್ದರು.
ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರ ಈ ನಮ್ಮ ಸಂಘಟನೆಯಿಂದ ಒಂದು ಹಳ್ಳಿಯ ಬದುಕಿನ ಸೊಗಡನ್ನ ಹೆಚ್ಚಿಸ್ಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥವ್ರೆಲ್ಲ ಕಬಡ್ಡಿ ಒಂದು ಕಬಡ್ಡಿ ಕಾರ್ಯಕ್ರಮ ಕಾರ್ಯಕ್ರಮನ ಹಮ್ಮಿಕೋತಾ ಇದ್ದೀವಿ. ಈ ವರ್ಷ ಇಲ್ಲಿ ಶಾಲಾ ಕಟ್ಟಡ ಆಗೋದ್ರಿಂದ ಆ ಕಾರ್ಯಕ್ರಮವನ್ನ ಸ್ಥಗಿತಗೊಳಿಸೆವು. ವರ್ಷದುದ್ದಕ್ಕೂ ಆ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಎಲ್ಲಾ ಒಂದು ಹಳ್ಳಿಯ ಹುಡುಗರಿಗೆ ಒಂದು ಪ್ರೋತ್ಸಾಹ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಕಬಡ್ಡಿ ಕಾರ್ಯಕ್ರಮ ಹಾಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ ನಮ್ಮ ಹಳ್ಳಿ ಹಳ್ಳಿಯ ಒಂದು ಶ್ರೇಷ್ಠತೆ ಅತ್ಯುನ್ನತವಾಗ್ಲಿ ಅಂತಕ್ಕಂಥ ಹಳ್ಳಿಯ ಬದುಕಿನ ರೈತನ ಮಿತ್ರ ಎತ್ತಿಗೆ ಬಹಳ ಮಹತ್ವ ಕೊಡ್ತಾ ಇದ್ದೀವಿ. ಅದು ಒಂದು ಕಾರ್ಯಕ್ರಮ ಒಂದು ಹಮ್ಕೊಂಡ್ ಹೋಗ್ಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಒಂದು ಯುವಕ ಮಂಡಳ ಒಂದು ನಿರ್ಣಯ ತೆಗೆದುಕೊಂಡು ಎತ್ತಿನ ತರಬಂಡಿ ಕಾರ್ಯಕ್ರಮವನ್ನ ಇಟ್ಕೊಂಡಿವಿ. ಈ ಒಂದು ಸಾರ್ವಜನಿಕ ಬದುಕಿನಲ್ಲಿ ನಮ್ಮ ಅಂತ ಕಾರ್ಯಕ್ರಮ ಹಾಕೊಳ್ಳಿಕ್ಕೆ ಸ್ಥಳಾವಕಾಶ ಇರದೇ ಇದ್ದ ಕಾರಣ ಕಾರಣಕ್ಕಾಗಿ ನಾವು ಮುಧೋಳದಲ್ಲಿ ಆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದೀವಿ.
ಗಜಾನನ ಯುವಕ ಮಂಡಳ ಮಡ್ಡೆಪ್ಪಗೋಳ ತೋಟದ ಸಂಯುಕ್ತ ಆಶ್ರಯದಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ಸತ್ಸಂಗ ಕಾರ್ಯಕ್ರಮ ನಡೀತಾ ಬಂದಿರೋದು. ಆ ನಮ್ಮೂರಿನಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಒಂದು ಮಡ್ಡೆಪ್ಪಗೋಳ ತೋಟದ ಒಂದು ಶಾಲಾ ಆವರಣದಲ್ಲಿ ಆ ನಮ್ಮ ಯುವಕ ಮಂಡಳದವರ ವತಿಯಿಂದ ಆ ಪ್ರತಿ ವರ್ಷ ಬೇರೆ ಬೇರೆ ಪೂಜ್ಯರನ್ನ ಕರ್ಕೊಂಡು ಬಂದು ಇಲ್ಲಿ ಪ್ರವಚನ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದು, ಆಮೇಲೆ ಸುಮಾರು ಒಂಬತ್ತು ದಿನಗಳ ಕಾಲ ಅದ್ದೂರಿಯಾಗಿ ಆ ದಿನಂಪ್ರತಿ ಶ್ರೀಗಳಿಂದ ಆಶೀರ್ವಚನ, ಆಮೇಲೆ ಮಹಾಪ್ರಸಾದ ವ್ಯವಸ್ಥೆ ಇರ್ತದ. ಆ ಇಲ್ಲಿ ಸಾಮಾನ್ಯವಾಗಿ ಪ್ರತಿದಿನ ಮೂರ್ನೂರರಿಂದ ನಾಲ್ಕುನೂರು ಜನ ಪ್ರಸಾದವನ್ನ ಸೇವಿಸ್ಕೊಂಡು ಆಮೇಲೆ ಆಶೀರ್ವಚನವನ್ನು ಪಡೆದುಕೊಂಡು ಹೋಗ್ತಾರೆ. ಈ ಬೇರೆ ಕಡೆ ನೋಡೋದಕ್ಕಿಂತನೂ ಇಲ್ಲಿ ಒಂಚೂರು ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳಷ್ಟು ಉಳಿದದ ಅಂತ ಹೇಳ್ಬೋದು. ಆ ನಮ್ಮ ಈ ಒಂದು ಕಮಿಟಿ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ, ಹೊಸ ಹೊಸ ಕಾರ್ಯಕ್ರಮಗಳನ್ನ ಹಾಕೊಂಡು ಆಮೇಲೆ ಜನ ಜಾಗೃತಿಯನ್ನ, ಸಂಸ್ಕೃತಿಯನ್ನ ಯಾವ ರೀತಿ ಬಿಂಬಿಸ್ಬೇಕು, ಆ ಸಂಸ್ಕಾರವನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದನ್ನ ನಾವು ಇಲ್ಲಿ ಎಲ್ಲಾ ಯುವಕರು ಕೂಡ್ಕೊಂಡು ಒಂದು ಒಳ್ಳೆಯ ಸಂಘಟನೆಯನ್ನ ಮಾಡ್ಕೊಂಡು ಒಳ್ಳೆ ದಾರಿ ಹೋಗುತ್ತಾ ಒಂದು ಸಮಾಜಕ್ಕೆ ಒಳ್ಳೆಯ ಒಂದು ಮೆಸೇಜ್ ಕೊಡ್ತಕ್ಕಂತ ಕೆಲಸವನ್ನ ಈ ಭಾಗದ ಯುವಕರು ಮಾಡ್ತಾ ಇದ್ದಾರೆ. ಆ ಅದಕ್ಕ ನಮ್ಮಲ್ಲಿ ಇರ್ತಕ್ಕಂತ ಎಲ್ಲಾ ತಾಯಂದಿರಾಗಿರ್ಬೋದು, ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರೂ ಒಂದು ಒಳ್ಳೆಯ ಸಹಕಾರವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾ ಈ ಮೂಲಕ ಹೇಳಕ್.